ನಮಸ್ಕಾರ ರೈತ ಬಂದರೆ, ನಾನು ನಿಮ್ಮ Sanju Ckm. ಸ್ನೇಹಿತರೆ, ಇವತ್ತು ತಮಿಳುನಾಡು ಹೊಸೂರಿಂದ ಹೊಸೂರಿಗೆ ರೋಡಲ್ಲಿ ನಮಗೆ ಕಲ್ಗುಂಡಿ ಅಂತ ಒಂದು ಹಳ್ಳಿಯಲ್ಲಿ ನಮ್ಮ ಅರಸೀಕೆರೆ ಗ್ರಾಮದವರಾದಂಥ ನಮ್ಮ ಈಶ್ವರ್ ಅವರು ಸೇವಂತಿಗೆ ಹೂವನ್ನ ತಗೊತಿದ್ದಾರೆ. ಇಲ್ಲಿ ಇಲ್ಲಿ ಏನಪ್ಪ ಅಂದರೆ ಇಲ್ಲಿ ಇವರು ರೈತರು ನಮ್ಮ ಅಲ್ಲಿಂದ ಬಂದು ಅರಸೀಕೆರೆಯಿಂದ ಬಂದು ಈ ತಮಿಳ್ನಾಡಿಗೆ ಬಂದು ಒಂದು ಸೇವಂತಿಗೆ ಹೂವನ್ನ ತಗೊತಿದ್ದಾರೆ. ನಲ್ವತ್ತು ಸಾವಿರ ಸೊಸಿನ ತಗೊತಿದ್ದಾರೆ. ಏನಪ್ಪ ಅಂದರೆ ಒಳ್ಳೆ ಚೆನ್ನಾಗಿ ಹೈಬ್ರಿಡ್ ಸೊಸಿ ಆಗಿದ್ದರಿಂದ ಚೆನ್ನಾಗಿ ಹೂವನ್ನ ಬಿಡುತ್ತೆ ಇಲ್ಲಿ. ಬನ್ನಿ ನಮ್ಮ ಸೊಸಿ ನೋಡೋಣ, ಎಷ್ಟು ಡೆಲಿವರಿ ಕೊಡ್ತಾರೆ, ಯಾವ ರೇಟಿಗೆ ಕೊಡ್ತಾರೆ ಅಂತ ತಿಳಿಸ್ತೀನಿ ಸ್ನೇಹಿತರೆ. ಬನ್ನಿ ಒಳಗಡೆ ವಿಡಿಯೋನ ತೋರಿಸ್ತೀನಿ ನಿಮಗೆ. ನಮ್ಮ ಇವರೇ ಅರಸೀಕೆರೆ ಈಶ್ವರ್ ಅವರು ಪ್ರತಿ ವರ್ಷ ಬಂದು ಬಂದು ಸೇವಂತಿಗೆ ತಗೊಂಡೋಗ್ತಾರೆ. ಏನಪ್ಪ ಅಂದರೆ ಇವರು ಅಣ್ಣ ಒಂದು ಏನಾದರೂ ಹೂವು ಸಸಿ ಬಗ್ಗೆ.
ಸಸಿ ಇದು ಹೈಬ್ರಿಡು, ಇದು ಮೂರು ತಿಂಗಳಿಗೆ ಫಸಲು ಬರುತ್ತೆ.
ಹಾಂ,
ಅಂದರೆ ಎಲ್ಲ ಥರ ಬೆಳೆಯಲ್ಲ ಇದು, ಇಲ್ಲೇ ತಮಿಳ್ನಾಡು ಬಿಟ್ಟರೆ ನೆಲ್ಲೂ ಬೆಳೆಯಲ್ಲ.
ಹ್ಞೂ,
ಅದು ಇಲ್ಲಿ ಬಂದಿತ್ತು ಅನ್ನೋ ಕರ್ನಾಟಕ ಪೂರಾ ಇದೇ ಹಾಕೋದು ಈಗ.
ಹೌದಾ?
ಹ್ಞೂ,
ನಮ್ಮ ಕರ್ನಾಟಕದೆಲ್ಲ ಇಲ್ಲಿಂದಲೇ ಕೊಡೋದು?
ಇಲ್ಲಿಂದಲೇ ಟ್ರಾನ್ಸ್ಪೋರ್ಟ್ ಆಗುತ್ತೆ.
ಹೌದಾ? ಸೇವಂತಿಗೆ ಹೂವು ಬಿಡೋದ್ರಲ್ಲ ಯಾವ ಥರ ಹೂವು ಯಾವ ಥರ ಬಿಡುತ್ತೆ?
ಕರ್ನಾಟಕ
ಹೂವು ಸೇಮ್ ಶಾವಂತಿಗೆಲಿ ದುಂಡು ಕಲರು, ಜಾಸ್ತಿ
ಹಾಂ,
ಕಲರ್ ಕಲರ್ ಬರುತ್ತೆ,
ದಿನ ಬಾಳಿಕೆ ಬರುತ್ತೆ.
ಜಾಸ್ತಿ ಮೊಳಕೆ ಬರುತ್ತೆ,
ಯೆಲ್ಲೋ ಕಲರ್ ಬರುತ್ತೆ, ವೈಟ್ ಕಲರ್ ಬರುತ್ತೆ, ಕ್ವಾಲಿಟಿ ಬರುತ್ತೆ.
ಚೆನ್ನಾಗಿ ಕ್ವಾಲಿಟಿಯಾಗಿ ಹೂವು
ನಾವು ಎಷ್ಟು ಚೆನ್ನಾಗಿ ಇದು ಮಾಡ್ತೀವಿ, ಗೊಬ್ಬರ ಗೊಬ್ಬರ ಕೊಡ್ಕೊತೀವಿ, ಅದ್ರ ಮೇಲೆ ಕ್ವಾಲಿಟಿ ಚೆನ್ನಾಗಿ ಬರುತ್ತೆ.
ಕ್ವಾಲಿಟಿ ಬರುತ್ತೆ.
ಹೌದಾ ಸ್ನೇಹಿತರೆ, ಇಲ್ಲಿ ನಮ್ಮ ಅರಸೀಕೆರೆ ಅಂತ ಈಶ್ವರ್ ಅವರು ಅವರು ಪ್ರತಿ ಸಲನೂ ಬಂದು ಇಲ್ಲಿ ತಗೊಂಡೋಗ್ತಾರಂತೆ ಸಸಿನ ಸೇವಂತಿಗೆ ಹೂವು. ನಮಗೆ ರೈಟ್ ಬಂದ್ಬಿಟ್ಟು ಒಂದು ಒಂದು ರೂಪಾಯಿ ನಲ್ವತ್ತು ಪೈಸೆ ಬೀಳುತ್ತೆ ರೈಟು. ಅವರು ಪ್ರತಿ ವರ್ಷ ಬಂದು ಇಲ್ಲಿ ತಗೊಂಡೋಗ್ತಾರೆ. ಉತ್ತಮವಾಗಿ ಬೆಳೆ ಬರ್ತೈತಂತೆ ಸೇವಂತಿಗೆ ಹೂವು. ಹಾಗಾಗಿ ಅವರು ಇಲ್ಲಿಗೆ ಬಂದು ಸಸಿ ತಗೊಂಡೋಗ್ತಾರೆ. ಬನ್ನಿ ಒಳಗಡೆ ಸಸಿ ನೋಡೋಣ ಹೇಗಿರುತ್ತೆ ಅಂತ.
ಒಂದು ಬ್ಯಾಗು
ಈಶ್ವರಣ್ಣ, ಒಂದು ಒಂದು ಎಕರೆಗೆ ಎಷ್ಟು ಟನ್ ಕುಯ್ತೀರಾ?
ಒಂದು ಎಕರೆಗೆ ಅವರು ಬೆಳೆದಂಗೆ ಗೊಬ್ಬರ ಕೊಡ್ಕೊಂಡು ಬೆಳೆದ್ರೆ ಮಿನಿಮಮ್ ಒಂದ್ಸಲಿ ಕೊಯ್ದ್ರೆ ಹೆಚ್ಚು ಕಮ್ಮಿ ಒಂದು ಅರ್ಧ ಟನ್ ಕೊಯ್ಬೋದು ಒಂದು ಬೀಡು.
ಹಾಂ, ಒಂದು ಬೇಡ.
ಅಲ್ಲಿಗೆ ಹತ್ತು ಬೀಡು ಕೊಯ್ಬೋದು ಅಂತಾರೆ ಅದು.
ಹಾಂ, ನೋಡಿ ನಮ್ಮ ಕರ್ನಾಟಕದಲ್ಲ ಇಲ್ಲಿಗೆ ಬರುತ್ತೆ ಅಂತ ಹೋದಾ ಸೇವಂತಿಗೆ?
ಹಾಂ, ಇಡೀ ಕರ್ನಾಟಕ ಆಲ್ ಇಂಡಿಯಾನೇ ಬರುತ್ತೆ ಹೆಚ್ಚು ಕಮ್ಮಿ.
ಹೌದಾ?
ಅಲ್ಲಿಂದನೇ
ಆಂಧ್ರ,
ಹಾಂ,
ಅಲ್ಲಿಂದನೇ
ಮುಂಬೈ, ಆಮೇಲೆ ಇನ್ನು ಇದು ಒರಿಸ್ಸಾ, ಒರಿಸ್ಸಾದವರು ಬರ್ತಾರೆ, ಒರಿಸ್ಸಾದಿಂದ ಇಲ್ಲಿ ಬರುತ್ತೆ.
ಸುಮಾರು ರೈತರು ಇಲ್ಲೇ ಬಂದು ತಗೊಂಡೋಗ್ತಾರೆ. ಹಾಂ
ಕರೂರು, ಹಾಸನ ಎಲ್ಲ ಕಡೆ ಪೂರಾ ರೈತರು.
ಎಲ್ಲ ಪೂರ ರೈತರು, ಯಾರ ಪೂರ ರೈತರೆಲ್ಲ ಇಲ್ಲಿ ಇರ್ತಾರೆ. ದಾವಣಗೆರೆ.
ಸ್ನೇಹಿತರೆ, ಒಂದು ಇವ್ ಇವರು ಮಾಲೀಕರು ನಮ್ಮ ಇವರು ಇದ್ದಾರೆ. ಇವರೊಂದು ಅಡ್ರೆಸ್ ಹಾಕಿರ್ತೀನಿ. ನಿಮಗೆ ಸೇವಂತಿಗೆ ಹೂವು ಬೇಕಂದರೆ ಇವರ ಅಡ್ರೆಸ್ಸಿಗೆ ನೀವು ಬರ್ಬೋದು. ಒಳ್ಳೆ ಸೊಸಿನ ಕೊಡ್ತಾರೆ ಮತ್ತು ಉತ್ತಮವಾಗಿ ಕೂಡ ಚೆನ್ನಾಗಿ ಬೆಳೆ ಬರುತ್ತಂತೆ. ನಮ್ಮ ಈಶ್ವರ ಅವರು ಬೆಳೆದು ಹೇಳ್ತಾರೆ, ಅವರು ಪ್ರತಿ ವರ್ಷನೂ ಬೆಳೀತಾರಂತೆ, ಒಳ್ಳೆ ಇಳುವರಿನ ತೆಗಿತಾರೆ ಎಕರೆಗೆ. ಹಾಗಾಗಿ ಈ ಒಂದು ವಿಡಿಯೋನ ನಿಮಗೆ ತಿಳಿಸ್ತಾ ಇದ್ದೀನಿ ರೈತ ಬಂದವರೇ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಂಗೆ ಒಂದು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ ಬನ್ನಿ, ಈಗ ಒಂದು ಸೊಸಿನ ಯಾವ ರೀತಿ ಬೆಳೆದಿದ್ದಾರೆ ಮತ್ತು ಯಾವ ರೀತಿ ಇವರು ಪೋಷಣೆಯನ್ನು ಮಾಡಿದ್ದಾರೆ ಅಂತ ತೋರಿಸ್ತೀನಿ. ಇಲ್ಲಿ ಆಲ್ಮೋಸ್ಟ್ ನಮ್ಮ ಕರ್ನಾಟಕ ಕರ್ನಾಟಕಕ್ಕೆ ಇಲ್ಲೇ ಇದು ಮಾಡೋದಂತೆ, ಕೊಡೋದಂತೆ ಸೊಸಿನ. ಹೊರಗಡೆ ಎಲ್ಲರೂ ಬರ್ತಾರಂತೆ ತಮಿಳ್ನಾಡಲ್ಲಿ. ಈ ಒಂದು ಹೊಸೂರು ರೋಡಲ್ಲಿ ಈ ಒಂದು ಅಡ್ರೆಸ್ ಇದೆ ಅಂತ ಅವರು ಅಡ್ರೆಸ್ ಹೇಳಿದ್ರು, ಆಮೇಲೆ ಹೇಳ್ತೀನಿ, ನಾನು ನಿಮ್ಗೆ ಅಡ್ರೆಸ್ ಹಾಕಿರ್ತೀನಿ. ಒಂದು ಸೊಸಿನ ಇಲ್ಲಿ ತಮಿಳ್ನಾಡಿಂದನೇ ಕೊಡ್ತಾಯಿದ್ದಾರೆ. ಸೊಸಿ ತುಂಬ ಚೆನ್ನಾಗಿದೆ, ಚೆನ್ನಾಗಿ ಇಳುವರಿನೂ ಕೂಡ ಬರುತ್ತಂತೆ. ಸೊಸಿ ಸೊಸಿ ಕೂಡ ತುಂಬ ತುಂಬ ಚೆನ್ನಾಗಿ ಇಳುವರಿ ಬರುತ್ತಂತೆ. ಹಾಗಂತ ನಮ್ಮ ಈಶ್ವರವರು ಕೂಡ ಬೆಳೆದು ಅವ್ರು ಹೇಳ್ತಿದ್ದಾರೆ, ಚೆನ್ನಾಗಿ ಒಂದು ಇಳುವರಿ ಬರುತ್ತೆ ಅಂತ. ಸೊಸಿನ ಚೆನ್ನಾಗಿ ಕ್ವಾಲಿಟಿಯಾಗಿ ಬೆಳೆದಿದ್ದಾರೆ ಸ್ನೇಹಿತರೆ, ತುಂಬ ಚೆನ್ನಾಗಿದೆ.
ಸಸಿ. ಇವರು ಪ್ರತಿ ವರ್ಷನೂ ಬಂದು ಇಲ್ಲಿ ತಗೊಂಡೋಗ್ತಾರಂತ ಸಸಿ. ಸಸಿ ಬಗ್ಗೆ ಯಾವುದೇ ರೀತಿ ಮಾತಾಡೋಂಗಿಲ್ಲ. ಒಂದು ರೂಪಾಯಿ ನಲ್ವತ್ತು ಪೈಸೆ ಒಂದು ಸಸಿಯ ರೇಟು.